ಮೇಲಿರುವ ಎಲ್ಲ ನಾಯಕರೇ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ನಾಗರಿಕ ಬಂಧುಗಳೇ, ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಾವೆಲ್ಲರೂ ಕೂಡ ವೋಟ್ ಹಾಕಬೇಕು. ಈ ವೋಟು ಹದಿನೆಂಟು lokasabha ಚುನಾವಣೆಗಳಲ್ಲಿ, ಹದಿನೇಳು lokasabha ಚುನಾವಣೆಗಳಲ್ಲಿ ಹಾಕಿದ ವೋಟು ಈ ಹದಿನೆಂಟನೇ lokasabha ಚುನಾವಣೆಯಲ್ಲಿ ಹಾಕುವ ವೋಟಿಗೂ ಬಹಳ ಅಜಗಜಾಂತರವಾದಂಥ ವ್ಯತ್ಯಾಸ ಇದೆ. ಏನ್ ವ್ಯತ್ಯಾಸ? ಮೊನ್ನೆ ತಾನೇ ನಾವೆಲ್ಲರೂ ಕೂಡ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯನ್ನ ನಾವೆಲ್ಲರೂ ಕೂಡ ಆಚರಿಸಿದ್ದೀವಿ. ಅವರು ಬರೆದಂತ ಸಂವಿಧಾನದ ತತ್ವದ ಆಧಾರದಲ್ಲಿ ಈ ದೇಶ ನಡೀತಾ ಇದೆ. ಆ ಸಂವಿಧಾನದಲ್ಲಿ ಒಂದು ಅಂಶವನ್ನ ಬಹಳ ಸ್ಪಷ್ಟವಾಗಿ ಹಲವಾರು ಡಿಬೇಟ್ಗಳಾದ ನಂತರ ಒಂದು ಚರ್ಚೆಯನ್ನ ಅದರಲ್ಲಿ ತಂದು ಒಂದು ತೀರ್ಮಾನ ಅನ್ನುವಂಥ ರೀತಿಯಲ್ಲಿ ದೇಶಕ್ಕೆ ಕೊಟ್ಟಿದ್ದಾರೆ. ಏನದು ತೀರ್ಮಾನ? ಯಾವುದೇ ಧರ್ಮ ಅನ್ನುವಂಥದ್ದನ್ನ ರಾಜಕಾರಣಕ್ಕೆ ಬೆರೆಸಬಾರದು ಆ ಅನ್ನುವಂಥ ಒಂದು ಪಾಲಿಸಿಯನ್ನ ಅದರಲ್ಲಿ ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಆದ್ರೆ ಇವತ್ತಿನ ಸರ್ಕಾರ ಧರ್ಮವನ್ನ ರಾಜಕಾರಣಕ್ಕೆ ತಗೊಂಡು ಬರೋದೇ ನನ್ನ ಅಜೆಂಡಾ ಅಂತ ಹೇಳಿ ಸಂಪೂರ್ಣವಾಗಿ ದೇಶದ ಸಂವಿಧಾನವನ್ನ ಇವತ್ತು ಅವರು ಉಲ್ಲಂಘನೆ ಮಾಡಿರೋದನ್ನ ನಾವು ನೋಡ್ತಾ ಇದ್ದೀವಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅನಂತಕುಮಾರ್ ಅಂತೇಳಿ ಅವರ ಒಬ್ರು ಕ್ಯಾಂಡಿಡೇಟ್ ಹಿಂದೆ ಎಂ ಪಿ ಆಗಿದ್ರು. ಆ ಯಪ್ಪ ಎಲೆಕ್ಷನ್ ಬಂದಾಗ ಮಾತ್ರ ಆಕ್ಟಿವ್ ಆಗ್ತಾನಂತೆ, ಆಮೇಲೆ ಗೆದ್ದ ಮೇಲೆ ಮನೇಲಿ ಹೋಗಿ ಮಲ್ಕೊಂಡ್ ಬಿಡ್ತಾನೆ. ಈಗ ಮತ್ತೆ ಆರು ತಿಂಗಳಿಂದ ಆಕ್ಟಿವ್ ಆಗಿ ಬಂದಿದ್ದ. ಅವ್ರು ಕೊಟ್ಟ ಸ್ಟೇಟ್ಮೆಂಟ್ ಏನು? ನಮಗೆ ನಾನ್ನೂರು ಸೀಟ್ ಕೊಡಿ, ಭಾರತದ ಜನತೆ ನಾನ್ನೂರು ಸೀಟ್ ಕೊಡಿ. ಯಾವುದಕ್ಕೆ ನಾನ್ನೂರು ಸೀಟು? ಈ ದೇಶದ ಯುವಕರಿಗೆ ನಿರುದ್ಯೋಗ ಉದ್ಯೋಗವನ್ನ ಕೊಡಿಸ್ಲಿಕ್ಕ, ಬಡತನವನ್ನ ಹೋಗಲಾಡ್ಸೋದಕ್ಕ, ಅಥವಾ ಪರ್ಚೇಸಿಂಗ್ ಪವರ್ ಅನ್ನ ಹೆಚ್ಚಳ ಮಾಡೋದಕ್ಕ, ಅಥವಾ ಮಹಿಳೆಯರ ಮೇಲೆ ನಡೆಯೋ ದೌರ್ಜನ್ಯವನ್ನ ನಿಲ್ಲಿಸ್ಲಿಕ್ಕ, ರೈತರಿಗೆಲ್ಲರಿಗೂ ಕೂಡ ಒಂದು ಬೆಂಬಲ ಬೆಲೆಯನ್ನ ಕೊಡ್ಲಿಕ್ಕ, ಏನಕ್ಕೆ ಅಂತ ಹೇಳಿದ್ರೆ ಅದಕ್ಕಲ್ಲ. ಸಂಪೂರ್ಣವಾಗಿ ಅವರ ಆರ್ ಎಸ್ ಎಸ್ ನ ಹಿಡನ್ ಅಜೆಂಡಾವನ್ನ ಇವತ್ತು ಭಾರತದಲ್ಲಿ ಜಾರಿ ಮಾಡ್ಲಿಕ್ಕೆ ಈ ಸಂವಿಧಾನವನ್ನ ಬದಲಾವಣೆ ಮಾಡಬೇಕು, ಅದಕ್ಕೆ ಅಧಿಕಾರ ಕೊಡಿ ಅಂತೇಳಿ ಇವತ್ತು ಅವರು ಬಹಳ ನೇರವಾಗಿ ಇವತ್ತು ಚರ್ಚೆಗಳನ್ನ ನಡೆಸ್ತಾ ಇದ್ದಾರೆ. ಇದು ಒಂದು ಕಡೆಗಾದ್ರೆ, ನಿನ್ನೆ ಬಹಳ ಆಶ್ಚರ್ಯಕರವಾದಂತ ಒಂದು ವಿಚಾರ ನಡಿಗೆ ಇದು ನಡೆದಿದೆ ಕರ್ನಾಟಕದಲ್ಲಿ. ಏನಪ್ಪಾ, ನಮ್ಮ ದೇಶದ ಪ್ರಧಾನಿಗಳು ನರೇಂದ್ರ ಮೋದಿ ಅವರು chikkaballapur ಜಿಲ್ಲೆಗೆ ಬಂದಿದ್ರು, ಬೆಂಗಳೂರು ಜಿಲ್ಲೆಗೂ ಕೂಡ ಬಂದಿದ್ರು. ಎಲ್ಲ ಕಡೆ ಬಹಿರಂಗ ಸಭೆಗಳನ್ನ ನಡೆಸಿ ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಹೋಗಿದ ಕಡೆಗೆಲ್ಲ ಬಾಂಬ್ ಸ್ಫೋಟ ಆಗ್ತಾ ಇದೆ, ಹಾಗಾಗಿ ನಾವು ರಕ್ಷಣೆ ಕೊಡ್ತೀವಿ ಅನ್ನುವಂತ ಎಲ್ಲ ಭಾಷಣಗಳನ್ನ ಮಾಡಿದ್ದಾರೆ. ಏನದಾದ್ರ ಒಳಗಿನ ಅಂಶ ಅಂತ ಹೇಳಿದ್ರೆ, ಹುಬ್ಬಳ್ಳಿ ಒಳಗಡೆ ನಮ್ಮದೇ ಆದಂತ ಮಗಳು ನೇಹ ಅನ್ನುವಂಥ ಒಂದು ಹುಡುಗಿಯನ್ನ ಫಯಾಜ್ ಅನ್ನುವಂಥ ಹುಡುಗಿ ಹುಡುಗ ಪ್ರೀತಿ ಮಾಡಿದ್ದ. ಅವ್ರ ಮನೆಯಲ್ಲಿ ಮದುವೆಗೆ ಒಪ್ಪಿಗೆ ಕೊಡ್ಲಿಲ್ಲ ಹುಡುಗಿ ಮನೆಯಲ್ಲಿ. ಆ ದ್ವೇಷದಿಂದ ಅವಳನ್ನ ಚೂರಿಯಿಂದ ಇರಿದು ತಿವಿದಿದ್ದಾನೆ. ಇದನ್ನ ನಾವೆಲ್ಲರೂ ಖಂಡಿಸ್ಬೇಕು, ಎಲ್ಲರೂ ಖಂಡಿಸ್ಬೇಕು. ಸೊ ನೇಹಾದ ಸಾವು ಆಗಿದ ಕೂಡ್ಲೇನೆ ಬಿಜೆಪಿ ಅಖಿಲ ಭಾರತ ಕಾರ್ಯದರ್ಶಿ ನಡ್ಡಾ ಅವರು ಅವ್ರ ಮನೆಗೆ ವಿಸಿಟ್ ಮಾಡ್ತಾರೆ, ಸೆಂಟ್ರಲ್ ಮಿನಿಸ್ಟರ್ ಪ್ರಹ್ಲಾದ್ ಜೋಶಿ ಅವ್ರ ಮನೆಗೆ ಹೋಗ್ತಾರೆ, ಚಿತ್ರನಟರು ಅವ್ರ ಮನೆಗೆ ಹೋಗ್ತಾರೆ, ಮೀಡಿಯಾಗಳು ಅವ್ರ ಮನೆಗೆ ಹೋಗ್ತವೆ, ಎಲ್ಲರೂ ಕೂಡ ಅವ್ರ ಮನೆ ಹತ್ರನೇ ಇನ್ನೂ ಕೂಡ ಇದ್ದಾರೆ. ಪಾಪ ಹುಡುಗಿ ತಂಗಿಯನ್ನ ಪ್ರವೋಕ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಬೇಕೋ ಅದನ್ನೆಲ್ಲನೂ ಕೂಡ ಮಾತಾಡಿಸ್ತಾ ಇದ್ದಾರೆ. ಇದು ಒಂದು ಕಡೆಗೆ. ಇಂಥ ಒಂದು ಪ್ರೀತಿ ಇರುವಂತ, ಮಹಿಳೆಯರ ಮೇಲೆ ಪ್ರೀತಿ ಇರುವಂತ, ವಿಶ್ವಾಸ ಇರುವಂತ, ಗೌರವಿಸುವಂತ ಭಾರತೀಯ ಜನತಾ ಪಾರ್ಟಿಗೆ ಕೆಲವು ನಮ್ಮ ಪ್ರಶ್ನೆಗಳಿದಾವೆ. ಏನದು ಅಂತ ಹೇಳಿದ್ರೆ, ತುಮಕೂರು ಜಿಲ್ಲೆ ಒಳಗಡೆ ಇದು ತುಮಕೂರಲ್ಲ, ಅವಳು ರುಕ್ಸಾನ ಅನ್ನುವಂತ ಒಬ್ಬ ಮುಸ್ಲಿಂ ಹುಡುಗಿ, ಪ್ರದೀಪ್ ಅನ್ನುವಂತ ಒಂದು ಹುಡುಗ ಪ್ರೀತಿ ಮಾಡಿ ಅವಳನ್ನ ಪ್ರೆಗ್ನೆಂಟ್ ಮಾಡಿದ, ಕಳ್ಳತನವಾಗಿ ಡೆಲಿವರಿ ಮಾಡಿಸಿದ, ಕಡೆಗೆ ತುಮಕೂರಿನ ದೊಡ್ಡಗುಣಿಯಲ್ಲಿ ತಂದು ಅವಳನ್ನ ಸುಟ್ಟಾಕಿಸಿದ ಸುಟ್ಟಾಕಿದ ಮೊನ್ನೆ ಎಂಟು ದಿನದ ಹಿಂದ್ಗಡೆ ನಡೆದಿರುವಂತ ಘಟನೆ. ರುಕ್ಸಾನ ಹೆಣ್ಮಗಳಲ್ವಾ? ರುಕ್ಸಾನ ಹೆಣ್ಮಗಳಲ್ವಾ? Number one. ಎರಡನೇದು ಮಣಿಪುರ, ನಿಮಗೆ ನೆನಪಿಸ್ತೇನೆ, ಜನಾಂಗೀಯ ಗಲಾಟೆಗಳು ಮೆರವಣಿಗೆ ನಡೀತಾ ಇತ್ತು. ಅಲ್ಲಿ ಇರ್ತಕ್ಕಂಥ ಮೈನಾರಿಟಿ ಹೆಣ್ಮಕ್ಳ ಮೇಲೆ, ಮೈನಾರಿಟಿ ಅಂದ್ರೆ ಮುಸ್ಲಿಂ ಅಲ್ಲ, ಹಿಂದೂಗಳಲ್ಲೇ ಒಂದು ಜಾತಿಯಿಂದ ಇನ್ನೊಂದು ಜಾತಿ, ಆ ಜಾತಿಯ ಹೆಣ್ಣು ಮಕ್ಕಳಿಗೆ ರಸ್ತೆಯಲ್ಲಿ ಹೋಗ್ತಾನೆ, ಪೊಲೀಸ್ ರಿಸರ್ವ್ ವ್ಯಾನ್ ಇದೆ, ಪೊಲೀಸ್ನವರಿದ್ದಾರೆ. ಒಬ್ಬನ್ ಬಂದ ಒಂದು ಚೆಸ್ಟ್ಗೆ ಕೈ ಹಾಕಿದ, ಇನ್ನೊಬ್ಬ ಬಂದ ಇನ್ನೊಂದು ಚೆಸ್ಟ್ ಕೈ ಹಾಕಿದ, ಇನ್ನೊಬ್ಬ ಬಂದ ಇನ್ನೊಂದು ಅಂಗಕ್ಕೆ ಕೈ ಹಾಕಿದ. ಅಲ್ಲೇನೆ ಸಾಮೂಹಿಕವಾಗಿ ಚಿತ್ರ ವಿಚಿತ್ರವಾಗಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ಮಾಡಿದ್ರು. ಅವರು ಕೂಗ್ಕೊಂಡ್ರು, ಕೇಳ್ಕೊಂಡ್ರು, ಈ ಸರ್ಕಾರದ ಪ್ರಧಾನಿಗಳು ನೀವು ಬನ್ನಿ, ಇಲ್ಲಿ ನಮಗೆ ರಕ್ಷಣೆ ಕೊಡಿ ಅಂತ. ನಮ್ಮ ಪ್ರಧಾನಿಗಳಿಗೆ ಬಿಡುವೆ ಆಗ್ಲಿಲ್ಲ, ನಮ್ಮ ಹೋಮ್ ಮಿನಿಸ್ಟರ್ಗೆ ಬಿಡುವೆ ಆಗ್ಲಿಲ್ಲ, ನಡ್ಡಾ ಅವರಿಗೆ ಗೊತ್ತೇ ಆಗ್ಲಿಲ್ಲ ಈ ವಿಚಾರಗಳು ಯಾವುದು ಕೂಡ. ಹಾಳಾಗಿ ಹೋಗ್ಲಿ, ಮಣಿಪುರ ದೂರದಲ್ಲಿದೆ ಅನ್ಕೊಳ್ಳೋಣ. ಈ ದೇಶಕ್ಕೆ ಚಿನ್ನದ ಕಿರೀಟವನ್ನ ತಂದು ಕೊಟ್ಟಂತ ಹೆಣ್ಣು ಮಕ್ಕಳು ಕುಸ್ತಿಪಟುಗಳು. ಆ ಮಹಿಳಾ ಕುಸ್ತಿಪಟುಗಳಿಗೆ ಆ ಕ್ರೀಡಾ ಇಲಾಖೆಯ ಸಚಿವರು ಅಥವಾ ಅಧ್ಯಕ್ಷರು ಲೈಂಗಿಕ ಕಿರುಕುಳ ಕೊಟ್ರು ಅಂತ ಡೆಲ್ಲಿ ಒಳಗಡೆ ತಿಂಗಳಾನಗಟ್ಟಲೆ ಹೋರಾಟಗಳನ್ನ ನಡೆಸಿದ್ರು. ಅವರು ಕೊಟ್ಟಂತ ಪದಕಗಳನ್ನ ಸರ್ಕಾರಕ್ಕೆ ವಾಪಸ್ ಕೊಟ್ರು. ಆದ್ರೆ ಆ ಹೆಣ್ಮಕ್ಳಿಗೆ ನ್ಯಾಯ ಸಿಗಲೇ ಇಲ್ಲ. ಇದೇ ಮೋದಿ ರೆಪ್ರೆಸೆಂಟ್ ಮಾಡುವಂತ ಗುಜರಾತ್ ಒಳಗಡೆ ಬಿಲ್ಕಿಸ್ ಬಾನು ಅವರ ಮೇಲೆ ಒಂದು ಅತ್ಯಾಚಾರ ನಡೆದಾಗ ಕೋರ್ಟಿಗೆ ಹೋದ್ರು. ಕೋರ್ಟಿಗೆ ಹೋದ ನಂತರ ಅವ್ರಿಗೂ ಕೂಡ ಅಲ್ಲಿ ಕೂಡ ಅಪರಾಧಿಗಳನ್ನ ಹಂಗೇನೆ ಬಿಡುಗಡೆ ಮಾಡಿದ್ರು, ಅವ್ರಿಗೂ ಕೂಡ ನ್ಯಾಯ ಸಿಗ್ಲಿಲ್ಲ. ಇದೆಲ್ಲವೂ ಕೂಡ ಏನ್ ನೋಡಿಸ್ತಾ ಇದೆ ಅಂತ ಹೇಳಿದ್ರೆ, ಅವರಿಗೆ ಬೇಕಾಗಿರುವಂತ ಅವರ ಆ ಒಂದು ಕೆಲವು ರಾಜಕ ರಾಜಕೀಯ ಲಾಭ ಸಿಗತ್ತೆ ಅಂತ ಹೇಳುವಂತ ಪ್ರಕರಣಗಳಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಬೀದಿಗಿಳಿದು ಹೋರಾಟ ಮಾಡ್ತದೆ. ಆದ್ರೆ ಬೇರೆ ಹೆಣ್ಣು ಮಕ್ಕಳ ಮೇಲೆ ಏನಾದ್ರು ಕೂಡ ನಡೆದಾಗ ಅವರು ಯಾವುದೇ ರೀತಿಯಲ್ಲಿ ಚಕಾರಗಳನ್ನು ಎತ್ತಲ್ಲ, ಸ್ಟೇಟ್ಮೆಂಟ್ಗಳನ್ನು ಕೂಡ ಮಾಡಲ್ಲ. ಅದೇ ಏನ್ ನೋಡ್ಸುತ್ತೆ ಇದು? ಸೊ ಇದು ಬಹಳ ಸ್ಪಷ್ಟವಾಗಿ ನಮಗೆ ಗೊತ್ತಾಗುವುದೇನು ಅಂತ ಹೇಳಿದ್ರೆ, ಮಹಿಳೆಯರ ಮೇಲಿನ ಅತ್ಯಾಚಾರದ ಪ್ರಕರಣಗಳನ್ನು ಕೂಡ ರಾಜಕಾರಣಕ್ಕೆ ಉಪಯೋಗ ಮಾಡುವಂತ ಇವರ ರಾಜಕಾರಣವನ್ನ ನಾವು ಸೋಲಿಸಬೇಕು ಅನ್ನುವಂಥದ್ದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗ್ತದೆ. ಮಾತ್ರ ಅಲ್ಲ, ಇವತ್ತು ನಾವು ಇನ್ನೊಂದು ಅಂಶವನ್ನ ಇಲ್ಲಿ ತಿಳ್ಕೋಬೇಕು. ಏನು ಅಂತ ಹೇಳಿದ್ರೆ, ಇವತ್ತು ಮಹಿಳೆಯರ ಮೇಲೆ ಆಗ್ತಾ ಇರ್ತಕ್ಕಂಥ ಈ ಅತ್ಯಾಚಾರ ಪ್ರಕರಣಗಳು, ನಮ್ಮ ಭಾರತ ದೇಶ ಇವತ್ತಿಗೂ ಕೂಡ ಪುರುಷ ಪ್ರಧಾನವಾದ ಪಾಳೆಗಾರಿ ಮೌಲ್ಯಗಳು ಇರ್ತಕ್ಕಂಥ ಒಂದು ಸಮಾಜ. ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳನ್ನ ಎರಡನೆಯ ವಸ್ತುವಾಗಿ ಉಪಯೋಗ ಮಾಡೋದ್ರಿಂದಾನೇ ಈ ತರದ ಅತ್ಯಾಚಾರಗಳು ನಡೀತಾ ಇದ್ದಾವೆ. ಎರಡು ಸಾವಿರ ಇಪ್ಪತ್ತರಲ್ಲಿ ನಿಮಗೆ ಗೊತ್ತಿರಬೇಕು, ಮೂರು ಲಕ್ಷ ಎಪ್ಪತ್ತು ಸಾವಿರ ಅತ್ಯಾಚಾರ ಪ್ರಕರಣಗಳು ದಾಖಲಾಗಿದ್ದಾವೆ ಭಾರತದಲ್ಲಿ. ಎರಡು ಸಾವಿರ ಇಪ್ಪತ್ತೆರಡು ಒಂದೇ ಇಸ್ವಿ ಒಳಗಡೆ ನಲವತ್ತು ನಾಲ್ಕು ಸಾವಿರದ ನಾನೂರ ಎಪ್ಪತ್ತಾರು ಅತ್ಯಾಚಾರ ಪ್ರಕರಣಗಳು ಹೆಣ್ಣುಮಕ್ಕಳ ಮೇಲೆ ದಾಖಲಾಗಿದ್ದಾವೆ. ಇದು ನಮ್ಮ ಹೋಮ್ ಮಿನಿಸ್ಟರ್, ಸೆಂಟ್ರಲ್ ಮಿನಿಸ್ಟರ್ ಇಂದಾನೆ ಕೊಟ್ಟಿರುವಂತ ಮಾಹಿತಿಗಳು. ಇದಕ್ಕೆ ಬಿಜೆಪಿ ಅಜೆಂಡಾ ಏನು? ಏನ್ ಇವರ ಅಜೆಂಡಾ? ಈ ಅತ್ಯಾಚಾರವನ್ನ ತಡೆಗಟ್ಟಲಿಕ್ಕೆ, ಹೆಣ್ಣು ಮಕ್ಕಳ ಮೇಲಿನ ದಾಳಿಯನ್ನ ತಡೆಗಟ್ಟಲಿಕ್ಕೆ ಏನು ನಿಮ್ದು ಅಜೆಂಡಾ? ಏನೂ ಇಲ್ಲ. ಲಕ್ಷಗಟ್ಟಲೆ ನಡೀತಾ ಇದ್ದಾವೆ, ದಿನಕ್ಕೆ ನೂರು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೀತಾ ಇದೆ. ಅದಕ್ಕೆ ನಿಮ್ಮದು ಯಾವುದು ಕೂಡ ಯಾವುದೇ ರೀತಿಯ ಉತ್ತರ ಚರ್ಚೆಗಳಿಲ್ಲ, ಪರಿಹಾರಗಳಿಲ್ಲ. ಆದ್ರೆ ಇವತ್ತು ನೇಹಾ ವಿಷಯವನ್ನ ಬೀದಿಗೆ ಎಳ್ಕೊಂಡು ಬಂದು ರಾಜಕಾರಣ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಒಬ್ಬ ಹೆಣ್ಣುಮಗಳ ಮೇಲಿನ ಅತ್ಯಾಚಾರದ ಘಟನೆ ಇವತ್ತು ಇವರಿಗೆ ಓಟನ್ನ ಹಾಕಿಸ್ಲಿಕ್ಕೆ ಪ್ರಯೋಗ ಮಾಡ್ತಾರೆ ಅಂತ ಹೇಳಿದ್ರೆ, ಇವತ್ತು ಜನರ ಭಾವನೆಗಳನ್ನ, ಧರ್ಮಗಳನ್ನ, ಧಾರ್ಮಿಕವಾದಂತ ಅಭಿವ್ಯಕ್ತಿ ಸ್ವಾತಂತ್ರ್ಯಗಳನ್ನ ಯಾವ ರೀತಿ ಹರಾಜಾಗ್ತಾ ಇದ್ದಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗ್ತದೆ. ಹಾಗಾಗಿ ನಾವು ಸಿ ಪಿ I M ಇದನ್ನ ಕಂಡೆಮ್ ಮಾಡ್ತೀವಿ. ಇವತ್ತು ಹೆಣ್ಣುಮಕ್ಕಳಿಗೆ ರಕ್ಷಣೆ ಕೊಡಬೇಕು ಅನ್ನೋದು ಕೂಡ ಒತ್ತಾಯ ಮಾಡ್ತೇವೆ. ಸೊ ಇಂಥ ಒಂದು ರೀತಿ ಒಳಗಡೆ ಈ ಚುನಾವಣೆಗಳನ್ನ ಎದುರುಗೊಳ್ಳಬಾರ್ದು ಅನ್ನುವಂಥದ್ದನ್ನ ಹೇಳ್ತಾ ಸಿ ಪಿ I M ನ ಕ್ಯಾಂಡಿಡೇಟ್ ಆದಂತ ಕಾಮ್ರೇಡ್ ಮುನಿವೆಂಕಟಪ್ಪ ಅವರನ್ನ ನೀವು ಬೆಂಬಲಿಸಬೇಕು, ಕುಡುಗೋಲು ಸುತ್ತಿ ನಕ್ಷತ್ರವನ್ನ ಬೆಂಬಲಿಸಬೇಕಂತೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಂಧುಗಳೇ.